ಎಲ್ರಿಗೂ ನಮಸ್ಕಾರ. ಆಶಾ ಹೋಮ್ ರೆಸಿಪೀಸ್ಗೆ ಎಲ್ರಿಗೂ ಸ್ವಾಗತ. ನೀವು ಯಾವಾಗಲೂ ಅಕ್ಕಿ ಹಿಟ್ಟಿಂದ ನಿಪ್ಪಟ್ಟನ್ನ ಮಾಡ್ಕೊಳ್ತಾ ಇರ್ತೀರಲ್ವ, ಇವತ್ತು ಅಕ್ಕಿನ ರುಬ್ಬಿ ಯಾವ ರೀತಿ ನಿಪ್ಪಟ್ಟನ್ನ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ನೋಡಿ, ಇವತ್ತು ನಾನು ನಿಪ್ಪಟ್ಟನ್ನ ಮಾಡೋದಕ್ಕೆ ಈ ಪಾವಲ್ಲಿ ಒಂದು ಪಾವು ಆಗೋಷ್ಟು ಸೇಲಂ ಅಕ್ಕಿ, ಅಂದರೆ ಇಡ್ಲಿ ಮಾಡ್ತೀವಲ್ಲ ಆ ಅಕ್ಕಿನ ನಾನು ಒಂದು ಲೋಟ ಆಗೋಷ್ಟು ಅಕ್ಕಿನ 3ರಿಂದ 4 ಗಂಟೆಗಳ ಕಾಲ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇದು ಗುಂಡಕ್ಕಿ, ಇದು ಸೇಲಂ ಅಕ್ಕಿ ಅಂತಾರಲ್ಲ, ಇಡ್ಲಿಗೆ ನೆನೆಸಿ ಹಾಕ್ತೀವಲ್ಲ ಅದೇ ಅಕ್ಕಿ ಇದು. ಇದನ್ನು ನಾನು 3ರಿಂದ 4 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 6ರಿಂದ 7 ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡು ನಾವು ನೈಸಾಗಿ ರುಬ್ಕೋಬೇಕು ಮಿಕ್ಸಿನಲ್ಲಿ. ನೋಡಿ, ಇದು ಗುಂಟೂರು ಮೆಣಸಿನ್ಕಾಯಿ. ಇವಾಗ ಇದನ್ನ ನಾವು ಮಿಕ್ಸಿನಲ್ಲಿ ನೈಸಾಗಿ ರುಬ್ಕೊಂಬರೋಣ. ಇವಾಗ ನೋಡಿ, ನಾನು ಅಕ್ಕಿನ ನೆನೆಸಿಟ್ಕೊಂಡಿದ್ನಲ್ಲ, ಆ ಅಕ್ಕಿನ ರುಬ್ಕೊಂಬಂದಿದ್ದೀನಿ. ಈಗ ಅದೇ ಲೋಟದಲ್ಲಿ ನೋಡಿ, ಒಂದು ಅರ್ಧಕ್ಕಿಂತ ಕಡಿಮೆ ಆಗೋಷ್ಟು ಕಡಲೆಕಾಯಿ ಬೀಜನ ನಾನು ಹುರಿದು ಈ ಥರ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಹಾಗೆಯೇ ನೋಡಿ, ಅದೇ ಲೋಟದಲ್ಲಿ ಅರ್ಧ ಲೋಟ, ಯಾವುದು ಅಕ್ಕಿ ತೊಗೊಂಡಿದ್ವಲ್ಲ ಒಂದು ಲೋಟ, ಅದೇ ಲೋಟದಲ್ಲಿ ಅರ್ಧ ಲೋಟ ಆಗೋಷ್ಟು ಹುರ್ಗಡ್ಲೆನ ನೈಸಾಗಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಇದಕ್ಕೆ ನಾವು ನೋಡಿ ಒಂದು ಸ್ವಲ್ಪ ಉಪ್ಪನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಎಳ್ಳು ಮತ್ತು ಜೀರಿಗೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ಊಟದ ಸ್ಪೂನಲ್ಲಿ ಊಟ ಮಾಡ್ತೀವಲ್ಲ ಆ ಸ್ಪೂನಲ್ಲಿ 3 ಸ್ಪೂನ್ ಆಗೋಷ್ಟು ಕಾದಿರೋ ಎಣ್ಣೆನ ನಾನು ಸೇರಿಸ್ಕೊತಾ ಇದ್ದೀನಿ. ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಬಿಸಿ ಇರುತ್ತೆ, ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅಕ್ಕಿನ ನಾನು ನೋಡಿ ಈ ಥರ ನೈಸಾಗಿ ರುಬ್ಕೊಂಬಂದಿದ್ದೀನಿ. ನಿಮಗೆ ತೋರ್ಸೋದು ಮರೆತೆ ನಾನು. ನೋಡಿ, ಈ ಥರ ನೈಸಾಗಿ ರುಬ್ಕೋಬೇಕು ಅಕ್ಕಿನ. ನೋಡಿ, ನೈಸಾಗಿ ಈ ಥರ ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ರುಬ್ಕೊಳ್ಳಿ, ಒಟ್ಟಿಗೆ ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀವು ಗಟ್ಟಿಯಾಗಿ ರುಬ್ಕೋಬೇಕು. ಈ ಸೇಲಂ ಅಕ್ಕಿ ಬದಲು ನೀವು ಕುಸುಬ್ಲಕ್ಕಿ ಬರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡು ನೀವು ನಿಪ್ಪಟ್ಟನ್ನ ಮಾಡ್ಕೋಬೋದು. ಆವಾಗಲೇ ಹೇಳಿದಾಗೆ ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅಕ್ಕಿನ ಮಿಕ್ಸಿಲಿ ರುಬ್ಕೋಬೇಕು. ನೀವು ಒಟ್ಟಿಗೆ ಏನಾದರೂ ಜಾಸ್ತಿ ಹಾಕ್ಬಿಟ್ರೆ ಅದು ನೈಸಾಗಿ ರುಬ್ಬೋದಕ್ಕಾಗಲ್ಲ. ನೋಡಿ, ಈ ಥರ ನೀಟಾಗಿ ಕಲಸ್ಕೋಬೇಕು. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ, ಏಕೆಂದರೆ ಅಕ್ಕಿನ ನಾವು ರುಬ್ಕೊಂಡಿರ್ತೀವಲ್ವ, ಅದೇ ಹಿಟ್ಟಿಗೆ ನಾವು ಇದನ್ನು ಆ್ಯಡ್ ಮಾಡೋದ್ರಿಂದ ಹುರ್ಗಡ್ಲೆನ ಅದು ಸರಿಯಾಗುತ್ತೆ. ಏನು ತೆಳುವಾಗಿದ್ದೆ ಒಂದು ಸ್ವಲ್ಪ ಅಂತ ಏನು ಹೆದ್ರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅಂದರೆ ಹಂಗಂದ್ಬಿಟ್ಟು ತುಂಬ ತೆಳ್ಳು ಮಾಡ್ಕೊಬಿಡ್ಬೇಡಿ, ರುಬ್ಬುವಾಗ ನೋಡಿಕೊಂಡು ರುಬ್ಕೊಳ್ಳಿ. ಗಟ್ಟಿಯಾಗೆ, ಆದಷ್ಟು ಗಟ್ಟಿಯಾಗೆ ರುಬ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಚೆನ್ನಾಗಿ ನಾದಿ ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದಿ ನಾನು ಕಲಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಮೇಲೆ. ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸಲ ಈ ಥರ ನಾದ್ಕೋತಾ ಇದ್ದೀನಿ. ನೋಡಿ, ನಾವು ರುಬ್ಕೊಂಡಾಗ ಎಷ್ಟು ತೆಳ್ಳಗೆ ಕಾಣಿಸ್ತಾ ಇತ್ತಲ್ವ, ಇವಾಗ ನೋಡಿ ಹುರ್ಗಡ್ಲೆ ಪುಡಿ ಹಾಕಿ ಮಿಕ್ಸ್ ಮಾಡಿ ಕಲಸಿದ ಮೇಲೆ ಎಷ್ಟು ಗಟ್ಟಿಯಾಗಾಯಿತು ಅಂತ. ಇವಾಗ ಹಿಟ್ಟು ರೆಡಿಯಾಗಿದೆ. ನೋಡಿ, ನಾನು ನಿಪ್ಪಟ್ಟನ್ನ ತಟ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಈ ಥರ ಕವರ್ನ ತೊಗೊಂಡಿದ್ದೀನಿ ಒಂದು. ನೀವು ಹೋಳಿಗೆ ಶೀಟಿದ್ರೆ ಅದನ್ನು ಕೂಡ ತೊಗೋಬೋದು. ಇದ್ರ ಮೇಲೆಲ್ಲ ಎಣ್ಣೆ ಹಾಕೋತಾ ಇದ್ದೀನಿ. ಇದನ್ನು ಇದಿಷ್ಟಿಷ್ಟು ದಪ್ಪ ನೋಡಿ, ಇಷ್ಟಿಷ್ಟೇ ಸಾಕು. ಇಷ್ಟು ಸಣ್ಣ ಸಣ್ಣ ಉಂಡೆನ ಮಾಡ್ಕೋಬೇಕು. ತುಂಬ ದಪ್ಪ ಆದರೆ ಬಾಣಲಿಲಿ ನೀಟಾಗಿ ಬೇಯಲ್ಲ ಅದು. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೋತಾ ಇದ್ದೀನಿ ನಾನು. ನಿಮಗೇನಾದರೂ ಹಿಟ್ಟು ಗಟ್ಟಿ ಅನಿಸಿದ್ರೆ ಅದಕ್ಕೆ ಸ್ವಲ್ಪ ನೀರನ್ನ ಚುಮ್ಕಿಸ್ಕೊಂಡು ನೋಡಿಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈ ಥರ ನಾನು ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಮಾಡಿ ಮಾಡಿ ಇಟ್ಕೊಳ್ಳಿ. ನಾನು ಇದು ಈ ಥರ ಕವರ್ ಮೇಲೆ ತಟ್ಕೊತಾ ಇದ್ದೀನಿ. ನೀವು ಬೇಕು ಅಂತಂದರೆ ಹೋಳಿಗೆ ಶೀಟಲ್ಲೂ ಕೂಡ ತಟ್ಕೋಬೋದು. ನನಗೆ ಇದು ಎತ್ಕೊಳ್ಳುವಾಗ ಈಸಿ ಅನಿಸುತ್ತೆ. ಅದಕ್ಕೆ ನಾನು ಈ ಥರ ಕವರ್ ಮೇಲೇ ಯಾವಾಗಲೂ ತಟ್ಟೋದು. ನೋಡಿ, ಇಷ್ಟಾದರೆ ಸಾಕು. ಇದ್ರ ಮೇಲೆ ಹುರ್ಗಡ್ಲೆನ ಹಾಕ್ಕೊಂಡು ತಟ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಹುರ್ಗಡ್ಲೆ ಹಾಕಿ ತಟ್ಟೋದ್ರಿಂದ ಮಧ್ಯೆ ಮಧ್ಯೆ ತಿನ್ನುವಾಗ ಬಾಯಿಗೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸೈಜ್ಗೆ ತಟ್ಕೋಬೇಕು ನೀವು. ನೋಡಿ, ಇಷ್ಟಿರಬೇಕು. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಇದು ಈ ಥರ ತಟ್ಕೋತಾ ಇದ್ದೀನಿ ನಾನು. ನೋಡಿ, ಇವಾಗ ನಾನು ನಾಲ್ಕನ್ನ ತಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ನೋಡಿ, ಎಣ್ಣೆ ನಾನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹಾಕಿ ನೋಡೋಣ. ಎಣ್ಣೆ ಕಾದಿದೆ. ಇವಾಗ ಉರಿನ ಕಡಿಮೆ ಇಟ್ಕೊಂಡಿದ್ದೀನಿ. ಒಂದೊಂದಾಗಿ ಇವಾಗ ನಾವು ಹಾಕೊಂಡು ನಿಧಾನವಾಗಿ ಬೇಯಿಸ್ಕೋಬೇಕು.
ಈಗ ಫ್ಲೇಮ್ನ ಹೈ ಮಾಡ್ಕೋತಾ ಇದ್ದೀನಿ. ಒಂದೆರಡು ನಿಮಿಷ ಹೈಯಲ್ಲಿರಲಿ. ನೋಡಿ, 2 ನಿಮಿಷ ಆಗಿದೆ. ಇವಾಗ ಉರಿನ ಮೀಡಿಯಮ್ ಮಾಡ್ತಾಯಿದ್ದೀನಿ. ಇವಾಗ ತಿರುಗಿಸೋಣ ಇದನ್ನು. ಇವಾಗ 2 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನೋಡಿ, 2 ನಿಮಿಷ ಆಗಿದೆ. ಮತ್ತೆ ನಾನು ತಿರುಗಿಸಿ ಬೇಯಿಸ್ಕೊತಾ ಇದ್ದೀನಿ. ಇದು ಬೇಗನೆ ಬೆಂದೋಗ್ಬಿಡುತ್ತೆ. ನಾವು ಅಕ್ಕಿ ಪುಡಿ ಹಾಕಿ ಮಾಡ್ತೀವಲ್ಲ, ಅಕ್ಕಿ ಹಿಟ್ಟು ಹಾಕಿ, ಆ ನಿಪ್ಪಟ್ಟು ಥರ ಅಷ್ಟು ಲೇಟೇನಾಗಲ್ಲ ಇದು, ತುಂಬ ಬೇಗನೆ ಬೆಂದೋಗ್ಬಿಡುತ್ತೆ. ನೋಡಿ, ಇವಾಗ ಆಗಿದೆ ಇದು. ನಾನು ಪ್ಲೇಟ್ಗೆ ತಗೋತಾ ಇದ್ದೀನಿ. ನಿಧಾನವಾಗಿ ಪ್ಲೇಟಿಗೆ ತಗೊಳ್ಳಿ. ಇವಾಗ ನಾನು ಎಲ್ಲ ನಿಪ್ಪಟ್ಟನ್ನ ಇದೇ ಥರ ಬೇಯಿಸ್ಕೊತೀನಿ. ಇವಾಗ ನೋಡ್ಕೊಂಡು ಬಂದ್ರಿ ಅಲ್ವಾ ಅಕ್ಕಿನ ರುಬ್ಬಿ ಯಾವ ಥರ ನಿಪ್ಪಟ್ಟನ್ನ ಮಾಡೋದು ಅಂತ. ಈ ನಿಪ್ಪಟ್ಟು ಉಬ್ಬುತ್ತೆ ಮುರಿಯುತ್ತೆ ಅನ್ನೋ ಭಯ ಇರಲ್ಲ. ಈಸಿಯಾಗಿ ಯಾರು ಬೇಕಾದರೂ ಈ ನಿಪ್ಪಟ್ಟನ್ನ ಮಾಡ್ಕೋಬೋದು. ಹಾಗೆಯೇ ನೀವೇನಾದರೂ ಈ ಒಂದು ನಿಪ್ಪಟ್ಟನ್ನ ಒಂದು ಸಲ ಮಾಡಿದ್ರೆ ಅಕ್ಕಿ ಹಿಟ್ಟು ನಿಪ್ಪಟ್ಟನ್ನ ಮತ್ತೆ ಮಾಡೋದೇ ಇಲ್ಲ, ಇದೇ ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.